ನಮಸ್ತೆ. ಶಾಸ್ತ್ರೀಯ ವಿಶೇಷ ಸಂಗೀತ ತಾಳವಾದ್ಯ ನೃತ್ಯ ವಿಷಯಗಳ ಪರಿಷ್ಕೃತ ಪಠ್ಯವಸ್ತು. ಕರ್ನಾಟಕ ಶಾಸ್ತ್ರೀಯ ತಾಳವಾದ್ಯ ಪಠ್ಯವಸ್ತು. ವಿದ್ವತ್ ಪೂರ್ವ ಹಂತ ಪ್ರೀ ಪ್ರೊಫಿಷಿಯನ್ಸಿ ಶಾಸ್ತ್ರ ವಿಭಾಗ ಪತ್ರಿಕೆ 1. ಮೊದಲನೆಯದು ವಿವಿಧ ತಾಳವಾದ್ಯಗಳ ಪರಿಚಯ. ಮೃದಂಗ, ಖಂಜರಿ, ಘಟ, ಮೋರ್ಚಿಂಗ್, ಡೋಲು, ಡೋಲಕ್, ಸಮ್ಮೇಳ, ಚಂಡೆ, ಗೆತ್ತು, ಕರಟ, ಉಡುಕ್ಕ, ಚೌಡಿಕೆ, ಢಮರುಗ, ತಮಟೆ, ನಗಾರಿ ಇತ್ಯಾದಿ ವಾದ್ಯಗಳ ಸ್ಥೂಲ ಪರಿಚಯ. ಮೃದಂಗ ವಾದ್ಯದ ಬಗ್ಗೆ ವಿವರ. ಎರಡನೆಯದು ಲಘುವಿನ 5 ಪ್ರೌಢ ವಿಭೇದಗಳು, ಅವುಗಳ ಅಕ್ಷರಕಾಲ, ಕ್ರಿಯೆ ಇತ್ಯಾದಿಗಳ ಸಂಪೂರ್ಣ ಪರಿಚಯ. ಮೂರನೆಯದು ಅಷ್ಟೋತ್ತರ ಶತತಾಳಗಳು ಮತ್ತು ಅವುಗಳ ಪ್ರಸ್ತಾರ. ನಾಲ್ಕನೆಯದು ಮಾರ್ಗ ಮತ್ತು ದೇಶಿ ತಾಳಗಳು. ಐದನೆಯದು ತಾಳಗಳಲ್ಲಿ ಉಪಯೋಗಿಸುವ ಎಲ್ಲ ಪಾರಿಭಾಷಿಕ ಶಬ್ದಗಳ ವಿವರಣಾತ್ಮಕ ಜ್ಞಾನ. ಆರನೆಯದು ಈ ಕೆಳಗಿನ ಮಹಾನುಭಾವರ ಜೀವನ ಚರಿತ್ರೆ. ಮಾನ್ಪೂಂಡಿಯಾ ಪಿಳ್ಳೈ, ಅಳಗನಂಬಿ ಪಿಳ್ಳೈ, T.M. Venkatesha Thevar, Palghat Mani Iyer, Palani Subramanya Pillai, K.S. Manjunathan. ಪತ್ರಿಕೆ 2. ಮೊದಲನೆಯದು ಕಲೆ, ಕಲೆಯ ಪ್ರಭೇದಗಳು, ಕಲೆಯ ಸ್ವಾರಸ್ಯಾನುಭವ, ಲಲಿತ ಕಲೆಗಳಲ್ಲಿ ಸಂಗೀತದ ಸ್ಥಾನ, ಸಂಗೀತದ ಸಾಮಾಜಿಕ, ಆಧ್ಯಾತ್ಮಿಕ, ಸಾಂಸ್ಕೃತಿಕ ಮೌಲ್ಯ. ಎರಡನೆಯದು ಭಾರತದ ವಿವಿಧ ಕ್ಷೇತ್ರಗಳ ಮತ್ತು ವಿವಿಧ ಪ್ರಾಂತ್ಯಗಳ ಶಾಸ್ತ್ರೀಯ ಸಂಗೀತ, ಲಘು ಅಂದರೆ ಸುಗಮ ಸಂಗೀತ, ನೃತ್ಯ ಸಂಗೀತ, ಭಕ್ತಿ ಸಂಗೀತ, ಜಾನಪದ ಸಂಗೀತಗಳ ಪರಿಚಯ ಮತ್ತು ಪ್ರತಿಯೊಂದು ಪ್ರಕಾರಗಳ ಸಂಗೀತದಲ್ಲೂ ತಾಳವಾದ್ಯಗಳ ಸ್ಥಾನ, ಸಮನ್ವಯ, ವಾದಕನ ಹೊಣೆಗಾರಿಕೆಗಳನ್ನು ಕುರಿತು ವಿವೇಚನೆ, ವಾದಕನ ಗುಣದೋಷಗಳು. ಮೂರನೆಯದು ಕರ್ನಾಟಕ ಮತ್ತು ಹಿಂದೂಸ್ಥಾನಿ ಸಂಗೀತ ಪದ್ಧತಿಗಳಲ್ಲಿ ಉಪಯೋಗದಲ್ಲಿರುವ ತಾಳವಾದ್ಯಗಳ ತುಲನಾತ್ಮಕ ಅಭ್ಯಾಸ.
ಪ್ರಯೋಗ ವಿಭಾಗ ಪತ್ರಿಕೆ 1. ಮೊದಲನೆಯದು, ತಾಳವಾದ್ಯವನ್ನು ಸರಿಯಾಗಿ ಶ್ರುತಿ ಮಾಡುವುದು, ಮೀಟು, ಛಾಪು ಸರಿಯಾಗಿ ಸೇರಿಸುವ ಜ್ಞಾನ, ಅದು ಸೇರದಿದ್ದಾಗ ಸರಿಪಡಿಸುವ ಜ್ಞಾನ, ಘಟ, ಮೋರ್ಚಿಂಗ್ ಮುಂತಾದ ವಾದ್ಯಗಳನ್ನು ಶ್ರುತಿಗೆ ಸೇರಿಸುವುದು. ಎರಡನೆಯದು, ಆದಿತಾಳದ ವರ್ಣಗಳಿಗೆ ತ್ರಿಕಾಲಗಳಲ್ಲಿ ನುಡಿಸುವುದು, ಅಂದರೆ ವಿದ್ವತ್ ಹಂತ ಸಂಗೀತ ಪ್ರಯೋಗ ಪತ್ರಿಕೆ 1ರಲ್ಲಿರುವಂತೆ. ಮೂರನೆಯದು, ಅಟತಾಳ ವರ್ಣಗಳಿಗೆ ತ್ರಿಕಾಲಗಳಲ್ಲಿ ನುಡಿಸುವುದು, ಅಂದರೆ ವಿದ್ವತ್ ಹಂತ ಸಂಗೀತ ಪ್ರಯೋಗ ಪತ್ರಿಕೆ 1ರಲ್ಲಿರುವಂತೆ. ನಾಲ್ಕನೆಯದು, ಮಿಶ್ರ ಝಂಪೆ, ಚತುರಶ್ರ ರೂಪಕ, ಖಂಡ ತ್ರಿಪುಟ ತಾಳಗಳಲ್ಲಿನ ವರ್ಣಗಳಿಗೆ ಅನುಸರಣೆ ಮತ್ತು ತ್ರಿಕಾಲಗಳಲ್ಲಿ ನುಡಿಸುವಿಕೆ. ಪತ್ರಿಕೆ 2. ಮೊದಲನೆಯದು, ಸಮ ಎಡುಪಿನ ಕೃತಿಗಳಿಗೆ ಅನುಸರಣೆ. ಎರಡನೆಯದು, ಆದಿತಾಳದಲ್ಲಿ ವಿಷಮಗ್ರಹದ ವಿಳಂಬಕಾಲದ ಕೃತಿಗಳಿಗೆ ಅನುಸರಣೆ. ಮೂರನೆಯದು, 35 ತಾಳಗಳಲ್ಲಿ ಯಾವುದಾದರೂ 5, 7, 9, 11 ಮತ್ತು 13 ಎಣಿಕೆಗಳ ತಾಳಗಳಿಗೆ ನಡೆಭೇದ ಮಾಡುವುದು. ನಾಲ್ಕನೆಯದು, ಮೇಲಿನ ಯಾವ ತಾಳಕ್ಕಾದರೂ ತ್ರಿಶ್ರ, ಖಂಡ, ಮಿಶ್ರ ಮತ್ತು ಸಂಕೀರ್ಣ ನಡೆಗಳನ್ನು ಮಾಡುವ ವಿವಿಧ ರೀತಿಗಳ ವಾದನ. ಐದನೆಯದು, ಪಂಚರತ್ನ ಕೃತಿಗಳ ರಚನಾ ವೈಶಿಷ್ಟ್ಯದ ಜ್ಞಾನ ಮತ್ತು ಅವುಗಳನ್ನು ರಸಭಾವಗಳಿಗನುಗುಣವಾಗಿ ಅನುಸರಿಸಿ ನಿರ್ವಹಿಸುವ ಜ್ಞಾನ. ನಮಸ್ತೆ, ಧನ್ಯವಾದಗಳು.